ನಕಲಿ ಆ್ಯಪ್ಗಳಿಂದ ಹುಷಾರ್, ಎಲ್ಲ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಅಶ್ಲೀಲ ಚಿತ್ರಗಳು ಕಳುಹಿಸುವ ಬೆದರಿಕೆ. Chintamani ನಕಲಿ ಆ್ಯಪ್ಗಳ ಬಳಕೆ ಮೂಲಕ ಸಾಲ ನೀಡುವುದಾಗಿ ನಂಬಿಸಿ ನಂತರ ವಂಚಿಸುವ ಜಾಲ ಸಕ್ರಿಯವಾಗಿದ್ದು, ಸಾರ್ವಜನಿಕರು ಈ ಬಗ್ಗೆ ಎಚ್ಚರ ವಹಿಸಬೇಕು ಎಂದು ಹಲವು ಬಾರಿ ಪೊಲೀಸ್ ಇಲಾಖೆ ಸಲಹೆ ನೀಡಿದೆ. ಸೈಬರ್ ವಂಚಕರು quick loan, smart coin, cash bin, M package ಮೊದಲಾದ ನಕಲಿ ಸಾಲದ ಮೊಬೈಲ್ ಆ್ಯಪ್ಗಳನ್ನು ಸೃಷ್ಟಿಸಿ ಕೇವಲ ಆಧಾರ್ ಕಾರ್ಡ್ ಸಂಖ್ಯೆ ಹಾಗೂ ಪ್ಯಾನ್ ಕಾರ್ಡ್ ಸಂಖ್ಯೆಗಳ ಮೇಲೆ ಸಾಲ ಕೊಡುವುದಾಗಿ ತಿಳಿಸ್ತಾರೆ. ಆ್ಯಪ್ ಡೌನ್ಲೋಡ್ ಮಾಡುವ ಕಾಲಕ್ಕೆ ಗ್ರಾಹಕರಿಂದ ಮೊಬೈಲ್ ದೂರವಾಣಿ ಸಂಖ್ಯೆ ಮೊದಲಾದ ವೈಯಕ್ತಿಕ ಮಾಹಿತಿ ಪಡೆದುಕೊಳ್ತಾರೆ. ಸಾಲದ ಕಂತು ಪಾವತಿಸಿದ ನಂತರವೂ ಹೆಚ್ಚಿನ ಹಣಕ್ಕಾಗಿ ಬೇಡಿಕೆ ಇಡ್ತಾರೆ. ಸಾಲ ಪಡೆದವರ ಫೋಟೋ ಹಾಗೂ ಇತರ ಮಾಹಿತಿಯನ್ನು ಎಡಿಟ್ ಮಾಡಿ ಗ್ರಾಹಕರ ಎಲ್ಲ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ವಾಟ್ಸಪ್ ಮೂಲಕ ಸಂದೇಶ ಕಳುಹಿಸಿ ಅವರು ಸಾಲಗಾರರೆಂಬಿತ್ಯಾದಿಯಾಗಿ ತಿಳಿಸಿ ಅವಮಾನಿಸ್ತಾರೆ, ಬೆದರಿಸ್ತಾರೆ, ಮಾನಸಿಕ ಹಿಂಸೆ ಕೊಡ್ತಾರೆ, ಅವರಿಂದ ಹೆಚ್ಚಿನ ಹಣ ಕಟ್ಟಿಸಿಕೊಳ್ತಾರೆ. ಇಂತಹ ಒಂದು ಘಟನೆ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕತ್ತಿರುಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಕಂಗನಹಳ್ಳಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಸದರಿ ಗ್ರಾಮದ ವೆಂಕಟೇಶಪ್ಪ ಕೆಎಸ್ ಎಂಬ ಆ್ಯಪ್ನಿಂದ ಜನವರಿ ಮೂವತ್ತೊಂದರಂದು ಸಾವಿರದ ಇನ್ನೂರು ರೂಪಾಯಿ ಹಣ ಪಡೆದಿದ್ದು, ಕೆಲ ವ್ಯಕ್ತಿಗಳು ಕರೆ ಮಾಡಿ ಎರಡು ಸಾವಿರ ರೂಪಾಯಿ ಹಣ ಹಣ ನೀಡಿದರೆ ಇನ್ನು ಸಾಲ ನೀಡ್ತೇವೆ ಎಂದು ಹೇಳಿದ್ದು, ಎರಡು ಸಾವಿರಾರು ಹಣ ಆ್ಯಪ್ ಮುಖಾಂತರ ಪಾವತಿಸಿದ ತಕ್ಷಣ ನಾಲ್ಕು ಕಡೆಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ಅಂತೆ ಎಂಟು ಸಾವಿರದ ಎಂಟುನೂರು ಹಣ ನನ್ನ ಖಾತೆಗೆ ಜಮಾವಣೆ ಮಾಡಿದ್ದು, ಹದಿನಾರು ಸಾವಿರ ರೂಪಾಯಿ ಹಣ ಪಾವತಿಸುವಂತೆ ಕರೆಗಳು ಬರ್ತಿದ್ದು, ಕಟ್ಟದೇ ಇದ್ದ ಸಂದರ್ಭದಲ್ಲಿ ನನ್ನೆಲ್ಲ ಕಾಂಟ್ಯಾಕ್ಟ್ಗಳಿಗೆ ನನ್ನ ಫೋಟೋಗಳಿಗೆ ತಿರುಚಿದ ಅಶ್ಲೀಲ ಚಿತ್ರಗಳು ಕಳುಹಿಸುತ್ತೇವೆ ಎಂದು ಬೆದರಿಸುತ್ತಿದ್ದಾರೆ ಎಂದು ವೆಂಕಟೇಶಪ್ಪ ತಿಳಿಸಿದರು. ಈ ಕುರಿತು ಎಸ್ಪಿ ಕುಶಾಲ್ ಚೌಕ್ಸೆ ಅವರಿಗೆ ತಿಳಿಸಿದ್ದು, ದೂರು ನೀಡುವಂತೆ ಹೇಳಿದ್ದಾರೆ. ಘಟನೆ ಬಗ್ಗೆ ಸೈಬರ್ ಕ್ರೈಮ್ ದೂರು ನೀಡುತ್ತೇನೆ ಎಂದು ವೆಂಕಟೇಶಪ್ಪ ತಿಳಿಸಿದರು.
ಮುಖಾಂತರ ನನ್ನ ಅಕೌಂಟಿಗೆ ಮೂ ಎರಡು ಸಾವಿರದ ನಾನ್ನೂರು ರೂಪಾಯಿ ರೀತಿ ನಾಲ್ಕು ಅಕೌಂಟ್ಗಳಿಂದ ಕಳಿಸಿದ್ದಾರೆ. ಮತ್ತೆ ಕಟ್ಟಬೇಕಾಗಿರೋದು ನಾಲ್ಕು ಸಾವಿರ ಅಂತ ಹೇಳ್ತಿದ್ದಾರೆ. ಎರಡು ಸಾವಿರದ ನಾನ್ನೂರಕ್ಕೆ ನಾಲ್ಕು ಸಾವಿರ, ಈ ಥರ ನಾಲ್ಕು ಜನ ಕಳಿಸಿದ್ದಾರೆ. ನಾನು ಎಲ್ಲಿಂದ ಸರ್ ತಂದು ಕಟ್ಟೋದು? ನಾನು ಕೇಳಿಲ್ಲ, ಪರ್ಮಿಷನೂ ಕೇಳಿಲ್ಲ ಅವ್ರು ನನಗೆ. ಮೊದಲದು ಕ್ಲಿಯರ್ ಮಾಡಿದ್ದೀನಿ, ಕ್ಲೋಸ್ ಮಾಡೋಣ ಅನ್ನೋ ಟೈಮ್ಗೆ ಇಮಿಡಿಯೇಟಾಗಿ ನನ್ನ ಪರ್ಮಿಷನ್ ಇಲ್ದಾಗೆ ನನ್ನ ಅಕೌಂಟಿಗೆ ಹಣವನ್ನು ಹಾಕಿ ಈಗ ಹೆಚ್ಚು ಬೇಡಿಕೆ ಇಟ್ಟಿದ್ದಾರೆ. ಸರಿ, ಅದನ್ನು ಪೇ ಮಾಡಿಬಿಡೋಣ. ಅದನ್ನು ಪೇ ಮಾಡಿಬಿಟ್ಟು ಆ ಅಮೌಂಟನ್ನು ಕೂಡ ನಾನು ಪೇ ಮಾಡಿದ್ದೀನಿ ಸರ್.
ಫೆಬ್ರವರಿ ಹತ್ತನೇ ತಾರೀಕು ನಾನೆಲ್ಲವನ್ನು ಪೇ ಮಾಡಿದ್ದೀನಿ. ನಾಲ್ಕು ನಾಲ್ಕು ಸಾವಿರ ರೂಪಾಯಿಯನ್ನು ಪೇ ಮಾಡಿದ್ದೀನಿ ಸರ್. ಮತ್ತೆ ಹದಿನೈದನೇ ತಾರೀಕಿಗೆ ಐದೈದು ಸಾವಿರ ರೂಪಾಯಿ ಹಾಕಿದ್ದಾರೆ ಸರ್. ನನ್ನ ಪರ್ಮಿಷನ್ ಇಲ್ಲ ಸರ್, ನಾನು ಗ್ರ್ಯಾಂಟ್ ಮಾಡಿಲ್ಲ, ನನಗೆ ರೀಅಪ್ಲೈ ಮಾಡಲಿಲ್ಲ. ಐದು ಸಾವಿರ ರೂಪಾಯಿಯನ್ನು ಹಾ ಕಟ್ಟಬೇಕು ಅಂತ ಹೇಳ್ತಿದ್ದಾರೆ. ಮೂರು ಸಾವಿರ ರೂಪಾಯಿ ನನ್ನ ಅಕೌಂಟಿಗೆ ಡೆಪಾಸಿಟ್ ಮಾಡಿದ್ದಾರೆ.
ಇವಾಗ
ಡೌನ್ಲೋಡ್ ಮಾಡಿದಾಗ ಎಲ್ಲ ಹಿಸ್ಟ್ರಿಯನ್ನು ಕೇಳುತ್ತೆ, ಎಲ್ಲವನ್ನು ನಾನು ಕೊಟ್ಟಿದ್ದೇನೆ. ಸೊ ಅವ್ರು ಏನು ಮಾಡಿದ್ದಾರೆ ಅಂದರೆ, ನನಗೆ ಕಳಿಸಿರುವಂತಹ ಮಾಹಿತಿ ಏನಂದರೆ, ಒಂದು ಸ್ಕೈ ಲೈನ್ ಟೆಕ್ನಾಲಜೀಸ್ ಅಂತ ಇದೆ ಸರ್, ಅವ್ರ ಕಡೆಯಿಂದ ಹಾಕ್ತಾರೆ ಅಮೌಂಟು. ನೆಫ್ಟ್ ಕಳಿಸಿದ್ದೀವಿ ಅನ್ನೋದನ್ನು ಮಾತ್ರ ಕಳಿಸಿದ್ದಾರೆ. ಎಷ್ಟು ಅಮೌಂಟು ಏನೂ ಇಲ್ಲ. ಐದು ಸಾವಿರ ಲೋನ್ ಅಲ್ವಾ ಅಂತ ನಾನು ಅಕೌಂಟ್ ಚೆಕ್ ಮಾಡಿದಾಗ ಮೂರು ಸಾವಿರ ಇರುತ್ತೆ, ಕಟ್ಟಬೇಕಾಗಿರೋದು ಐದು ಸಾವಿರ ರೂಪಾಯಿ.
ಇದುವರೆಗೂ ನೀವು ಎಷ್ಟು.
ರೂಪಾಯಿಯನ್ನು ನಾನು ತಗೊಂಡೆ. ಸಾವಿರದ ಇನ್ನೂರು ರೂಪಾಯಿ ಕಳಿಸಿದ್ರು, ಎರಡು ಸಾವಿರ ರೂಪಾಯಿ ಕಟ್ಟಿ ಕ್ಲಿಯರ್ ಮಾಡೋಣ ಅಂದ್ಕೊಂಡೆ. ಮತ್ತು ನಾ ಎರಡು ಸಾವಿರದ ನಾನ್ನೂರು ಈ ರೀತಿ ನಾಲ್ಕು ಏಜೆನ್ಸಿಗಳು ನನಗೆ ಕಳಿಸಿದ್ದಾರೆ. ಒಬ್ಬೊಬ್ರಿಗೂ ನಾಲ್ಕು ಸಾವಿರ ಕಟ್ಟಬೇಕು ಅಂತ ಹೇಳಿದ್ರು. ಸರಿ ಕ್ಲಿಯರ್ ಮಾಡ್ತೀರಾ ಅಂತ ಹೇಳಿದೆ, ಕ್ಲಿಯರ್ ಮಾಡಲಿಲ್ಲ ಅವರು. ಅದನ್ನು ಕಟ್ಟಿಬಿಟ್ಟೆ ಸರ್ ನಾನು. ಮತ್ತೆ ತಿರುಗಿ ಮೂರು ಮೂರು ಸಾವಿರ ಹಾಕಿ ಐದೈದು ಸಾವಿರ ಕಟ್ಟಿ ಅಂತ ನನ್ನ ಆ್ಯಪಲ್ಲಿ ತೋರಿಸ್ತಾ ಇದೆ. ಹದಿನೈದನೇ ತಾರೀಕು ಲಾಸ್ಟ್ ಡೇಟ್ ಅಂತ ಬೇರೆ ಹೇಳಿದ್ದಾರೆ. ಒಂದು ವೇಳೆ ಹದಿನೈದನೇ ತಾರೀಕು ಇರೋದನ್ನ ಹದಿನಾಲ್ಕನೇ ತಾರೀಕೆ ನನಗೆ ಹರಾಸ್ಮೆಂಟ್ ಮಾಡಿಬಿಡ್ತಾರೆ. ಬೆಳಿಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಸರ್ ಫೋನ್ ಮಾಡೋದಕ್ಕೆ, ಪೇ ಕರೋ ಪೇ ಕರೋ ಬ್ಯಾಲೆನ್ಸ್ ಪೇ ಕರೋ ಅಂತ. ಹಿಂದಿನಲ್ಲಿ ಉರ್ದುನಲ್ಲಿ ಏನೇನೋ ಅವಾಚ್ಯ ಶಬ್ದಗಳನ್ನು ಬಳಸ್ತಾರೆ. ನೀನು ಕಟ್ಟಲಿಲ್ಲ ಅಂದರೆ ನಿನ್ನ ಫ್ಯಾಮಿಲಿ, ನಿನ್ನ ಕಾಂಟ್ಯಾಕ್ಟ್ ಹಿಸ್ಟ್ರಿ ಎಲ್ಲೆಲ್ಲಿದೆಯೋ ಎಲ್ಲರಿಗೂ ನಾವು ನಿಮ್ಮ ಮೇಲೆ ಬ್ಯಾಡ್ ಇಂಪ್ರೆಷನನ್ನು ಕ್ರಿಯೇಟ್ ಮಾಡ್ತೀವಿ. ಆದ್ದರಿಂದ ನನ್ನ ಕಾಂಟ್ಯಾಕ್ಟ್ಸಲ್ಲಿ ಇರೋರಿಗೂ ಅಷ್ಟೇ, ಮತ್ತು ಇದನ್ನು ನೋಡೋ ವಿಡಿಯೋನ ನೋಡುವಂತಹ ಪ್ರತಿಯೊಬ್ಬರು ಇಂತಹ ಟಾಕಾ ಮಾಲ್ ಈ ಚೈನೀಸ್ ಆ್ಯಪ್ಗಳೇನಿದಾವೋ ಬ್ಯಾಡ್ ಆ್ಯಪ್ಸ್, ಇದಕ್ಕೆ ಲೈಸೆನ್ಸ್ ಇಲ್ಲ ಅಂತ ಸಾಹೇಬ್ರು ಹೇಳಿದ್ರು. ನಾನು ಈಗ ತಾನೇ ಇಲ್ಲಿ ಎ ಎಸ್ ಪಿ ಸಾಹೇಬ್ರನ್ನ ಮಾತಾಡ್ಸ್ಕೊಂಡು ಬರ್ತಾ ಇದ್ದೀನಿ. ಇದ್ರ ಬಗ್ಗೆ ನೀನು ಚಿಂತೆ ಮಾಡಬೇಡ, ನೀನು ಡಿಲೀಟ್ ಮಾಡು ಅಂತ ಹೇಳಿದ್ದಾರೆ. ನನ್ನ ವಿಷಯವಾಗಿ ನನ್ನ ಕಾಂಟ್ಯಾಕ್ಟ್ಸಲ್ಲಿ ಯಾರ್ಯಾರು ಬರ್ತಾರೋ ಅವ್ರಿಗೆ ಏನಾದರೂ ಮೆಸೇಜಸ್ ನನ್ನ ಪರವಾಗಿ ರಾಂಗ್ ಆಗಿ ಹೋದರೆ ಇದನ್ನು ಡಿಸ್ಕ್ಲೋಸ್ ಮಾಡಿ, ಅಥವಾ ಅದನ್ನು ಇಗ್ನೋರ್ ಮಾಡಿ, ಅಥವಾ ಆ ನಂಬರ್ಗಳನ್ನು ಡಿಲೀಟ್ ಮಾಡಿ. ಇದರಿಂದ ನನಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಈ ಥರ ಸಮಸ್ಯೆಗಳಿಗೆ ಯಾವತ್ತೂ ಸಿಕ್ಕಾಕೊಳ್ಬೇಡಿ, ಈ ಫೇಕ್ ಆ್ಯಪ್ಗಳನ್ನು ನಂಬಲಿಕ್ಕೆ ಹೋಗಬೇಡಿ. ಈ ಮೂಲಕ ನಾನು ನನ್ನ ವಾಟ್ಸಪ್ ಗ್ರೂಪ್ಗಳಾಗಬಹುದು, ನನ್ನ ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ಪ್ರತಿಯೊಬ್ಬ ನನ್ನ ಸಂಬಂಧಿಕರು, ಫ್ರೆಂಡ್ಸು ಎಲ್ಲರಿಗೂ ಇದೇ ಸಂದೇಶವನ್ನು ನಾನು ನನ್ನ ಮೊಬೈಲ್ ಮುಖಾಂತರ ಎಲ್ಲರಿಗೂ ತಿಳಿಸ್ಕೊಡ್ತೇನೆ. ಈಗ ಆಲ್ರೆಡಿ ದಾಖಲೆ ಮಾಡಿದ್ದೀನಿ. ಸೊ ಅವ್ರು ಏನು ಹೇಳ್ತಿದ್ದಾರೆ, ಅಡ್ರೆಸ್ ಇಲ್ಲ ಅವ್ರದ್ದು. ಸೊ ಇದು ಫೇಕ್ ಆ್ಯಪ್. ಫೇಕ್ ಆ್ಯಪ್ ಅನ್ನುವಾಗ ಅವ್ರು ನಿಮಗೆ ಏನೂ ಮಾಡಲಿಕ್ಕಾಗೋದಿಲ್ಲ, ಕಂಪ್ಲೇಂಟ್ ಆಗೋದಿಲ್ಲ. ನೀವು ಆನ್ಲೈನಲ್ಲಿ ಬುಕ್ ಮಾಡಿ ನೀವು ಹಣವನ್ನು ಕಟ್ಟಬೇಡಿ.
ಸರ್, ಬೇರೆ ನಂದು ಮನಿ ವ್ಯೂ ಎಲ್ಲ ಇದೆ ಸರ್. ಅವ್ರು ಯಾರೂ ಆ ಥರ ಟಾರ್ಚರ್ ಮಾಡೋದಿಲ್ಲ ಸರ್. ನೋಡಿ ಸರ್, ಇದು ಟಾಕಾ ಮಾಲ್ ಅಂತ ಫ್ರಾಡ್ ಆ್ಯಪ್. ಓಪನ್ ಮಾಡಿದ ತಕ್ಷಣ ಹತ್ತು ಸಾವಿರ ಕೊಡ್ತೀವಿ ಅಂತ ಬರುತ್ತೆ ನೋಡಿ ಸರ್. ಓಪನ್ ಮಾಡಿದ ತಕ್ಷಣ ಹತ್ತು ಸಾವಿರ ಕೊಡ್ತೀವಿ ಅಂತ ಬರುತ್ತೆ. ಸೊ ಅಪ್ಲೈ ಅಂತ ಕೊಟ್ಟಾಗ ಅವರು ನಮಗೆ ಕೊಡೋದು ಎರಡು ಸಾವಿರ ರೂಪಾಯಿನ ಮಾತ್ರ ಸರ್. ಎರಡು ಸಾವಿರ ರೂಪಾಯಿ ಲೋನ್ ಸ್ಯಾಂಕ್ಷನ್ ಅಂತಾರೆ, ಸಾವಿರದ ಇನ್ನೂರು ರೂಪಾಯಿ ಅಕೌಂಟ್ಗೆ ಹಾಕ್ತಾರೆ. ಮತ್ತು ಎರಡು ಸಾವಿರ ರೂಪಾಯಿ ಕಟ್ಲೆ. ಇವರ ಜೊತೆ ಆರು ಏಜೆಂಟ್ಗಳಿದ್ದಾರೆ ಸರ್. ಆರು ಏಜೆಂಟ್ಗಳು ನನಗೆ ಕಾಸು ಹಾಕ್ತಾರೆ.
ಅದು ತೋರಿಸ ಪೇಪರ್ಸು.
ಅವ್ರು ಫೋನ್ ಏನಾದ್ರು ಮಾಡ್ತಾರಾ ನಿಮಗೆ?
ಅದೆಲ್ಲ ಬೇರೆ ಬೇರೆ ತೋರಿಸಿ, ಬೇರೆದು
ಹ್ಞೂ ಸರ್.
ಬೇರೆ ಪೇಪರು ಯಾವುದಾದ್ರು ಇದ್ದರೆ ಅದ್ರ ಸಂಬಂಧಿದ್ದು.
ಸರ್, ಈ ನಂಬರ್ಗಳಿಂದ ಕಾಲ್ಗಳು ಬರುತ್ತೆ ಸರ್.
ಅದು ಅಮೌಂಟ್ ಸೆಂಡ್ ಮಾಡಿದ್ದೇನೆ ನೋಡೋಣ, ಆ ಥರ.
ಇದೆ ಇದೆ.
ಹಾಂ, ಆ ಥರ.
ಇಷ್ಟು ಕಟ್ಟಬೇಕಂತ ಹೇಳಿದ್ರು ಸರ್. ಹತ್ತನೇ ತಾರೀಕು ಕಟ್ಟಿಬಿಟ್ಟೆ ನಾನು. ಇದನ್ನು ಕಟ್ಟಿ ನಾನು ಕೇಳಿಲ್ಲ ರಿನ್ಯೂ ಮಾಡಿ ಅಂತ. ತಿರುಗಿ ನನ್ನ ಅಕೌಂಟ್ಗೆ ಮೂರು ಮೂರು ಸಾವಿರ ಹಾಕಿ ಐದು ಸಾವಿರ ಕಟ್ಟು ಅಂತ ಇದ್ದಾರೆ. ನಾನು ಹೇಗೆ ಸರ್, ಎಲ್ಲಿಂದ ತಂದು ಕಟ್ಟೋದು? ಕೂಲಿ ಮಾಡಿಕೊಂಡು ಮಕ್ಕಳನ್ನ ಓದಿಸ್ಕೊಂಡು ನಾನೇನೋ ಜೀವನ ಮಾಡ್ತಾಯಿದ್ದೀನಿ ಸರ್.